ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ವ್ಯಕ್ತಿಯ ಜಾತಕ ನನಗೆ ವಿಮರ್ಶೆಗೆ ಬಂದಿದೆ, ಪ್ರಿಡಿಕ್ಷನ್ಗೆ. ಸೊ ಹಂಗಾಗಿ ಅದು ಸಂಪೂರ್ಣ ಜಾತಕನ ವಿಮರ್ಶೆ ಮಾಡ್ತಕ್ಕಂಥದ್ದು. ಅವ್ರ ಡೇಟ್ ಆಫ್ ಬರ್ತ್ ಬಂದು ಹದಿನಾಲ್ಕು ಎರಡು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಫೆಬ್ರವರಿಯಲ್ಲಿ ಹುಟ್ಟಿರೋದು ಇವರು. ಅಂದರೆ ಎರಡು ಇಪ್ಪತ್ತೊಂಬತ್ತು ಮಧ್ಯಾಹ್ನ ಪಿ ಎಮ್ ಅಲ್ಲಿ ಹುಟ್ಟಿದ್ದಾರೆ. ಸೊ ಹಂಗಾಗಿ ಲಗ್ನ ಬಂದು ಇವರು ಮಿಥುನ ಲಗ್ನ ಬರ್ತದೆ. ನಕ್ಷತ್ರ ಮೃಗಶಿರ ನಕ್ಷತ್ರ ನಾಲ್ಕನೇ ಪಾದ ಬರ್ತದೆ. ಮೃಗಶಿರ ಮೃಗಶಿರ ನಕ್ಷತ್ರ ನಾಲ್ಕನೇ ಪಾದ. ಮೃಗಶಿರ ನಕ್ಷತ್ರ ಬಂದು ಕುಜನ ನಕ್ಷತ್ರ. ಕುಜನ ನಕ್ಷತ್ರದಲ್ಲಿ ಹುಟ್ಟಿದರೆ ಮಿಥ ಮಿಥುನ ರಾಶಿಯಲ್ಲಿ ಹುಟ್ಟಿದ್ದಾರೆ. ಮಿಥುನ ಲಗ್ನನೂ ಹೌದು, ಮಿಥುನ ರಾಶಿನೇ ಹೌದು. ಸೊ ಇಲ್ಲಿ ಬುಧ ಲಗ್ನಾಧಿಪತಿನೂ ಬುಧನೇ ಆಗ್ತಾನೆ, ರಾಶಿಯಾಧಿಪತಿನೂ ಬುಧನ ಆಗ್ತಾನೆ. ಸೊ ಲಗ್ನಾಧಿಪತಿನೂ ಬುಧನ ಆಗಿ ರಾಶ್ಯಾಧಿಪತಿನೂ ಬುಧನ ಆಗಿರೋದ್ರಿಂದ ಬುಧನಿಗೆ ಸಂಬಂಧಪಟ್ಟಿದ್ದ ಎಲ್ಲ ಒಂದು ಗುಣಲಕ್ಷಣಗಳು ಈ ವ್ಯಕ್ತಿಗೆ ಸಂಪೂರ್ಣವಾಗಿ ಬಂದಿರುತ್ತೆ. ಸೂಕ್ಷ್ಮ ಬುದ್ಧಿ, ಹಾಸ್ಯ ಪ್ರಕ್ರಿಯೆ, ಜ್ಞಾನ, ಬುದ್ಧಿ, ವಿವೇಕ, ವಿದ್ಯಾಭ್ಯಾಸ, ಎಜುಕೇಷನ್, ನಾಲೆಡ್ಜು, ವ್ಯವಹಾರ ಜ್ಞಾನ, ವಿವೇಕ ಪ್ರಜ್ಞೆ ಬುಧನಿಂದ ಸಂಪೂರ್ಣವಾದಂಥ ಎಲ್ಲ ಫಲ ಇವರು ಅನುಭವಿಸ್ತಾರೆ ಜೀವನದಲ್ಲಿ. ಯಾಕೆಂದರೆ ಲಗ್ನಾಧಿಪತಿನೂ ಆಗಿ ರಾಶ್ಯಾಧಿಪತಿನಾಗಿ ಬುಧ ಇಲ್ಲಿ ಒಂಬತ್ತನೇ ಮನೆಯಲ್ಲಿದ್ದಾನೆ, ಭಾಗ್ಯಸ್ಥಾನದಲ್ಲಿದ್ದಾನೆ. ಅದರಲ್ಲೂ ಮೂರನೇ ಮನೆ ಅಧಿಪತಿ ರವಿಯ ಜೊತೆ ಬುಧ ಒಂಬತ್ತನೇ ಮನೆಯಲ್ಲಿ ಬುಧಾದಿತ್ಯ ಯೋಗದಲ್ಲಿದ್ದಾನೆ. ಸೊ ಲಗ್ನಾಧಿಪತಿ ಬುಧನ ರವಿಯ ಜೊತೆ ಬುಧಾದಿತ್ಯ ಯೋಗಿಯಾಗಿ ಒಂಬತ್ತನೇ ಮನೆ ತ್ರಿಕೋಣ ಸ್ಥಾನದಲ್ಲಿರೋದು ಉತ್ತಮ ಯೋಗ. ಅದು ಉತ್ತಮ ಆಯುಷ್ಯ ಆರೋಗ್ಯನ ವೃದ್ಧಿ ಮಾಡುತ್ತೆ, ಆಯುಷ್ಯ ಆರೋಗ್ಯ ಕೊಡುತ್ತೆ, ಉತ್ತಮವಾದಂಥ ಫಲ ಕೊಡುತ್ತೆ, ಮತ್ತು ಜ್ಞಾನ ಕೊಡುತ್ತೆ, ವಿವೇಕ ಕೊಡುತ್ತೆ, ಪ್ರಜ್ಞೆ ಕೊಡುತ್ತೆ. ಯಾವ ರೀತಿಯಲ್ಲಿ ನಾವು ಯಾವ ರೀತಿ ವ್ಯವಹಾರ ಮಾಡಬೇಕು, ಏನು ಯಾವ ಮತ್ತು ಒಳ್ಳೆ ಟೈಮಲ್ಲಿ ಯಾವ ರೀತಿ ಡಿಸಿಷನ್ಸ್ ತೊಗೋಬೇಕು ಅನ್ನೋ ಒಂದು ಪ್ರಜ್ಞೆನ ಆ ಯೋಗ ಬುಧಾದಿತ್ಯ ಯೋಗ ಕೊಡುತ್ತೆ. ಹೈಯರ್ ಎಜುಕೇಷನ್ ಕೊಡುತ್ತೆ, ಉತ್ತಮವಾದಂಥ ಎಜುಕೇಷನ್ ಸಹ ಕೊಟ್ಟೆ ಕೊಡುತ್ತೆ. ಇಲ್ಲಿ ಯಾಕೆ ಎಜುಕೇಷನ್ ವಿಚಾರಕ್ಕೆ ಬರೋದಾದ್ರೆ ನಾಲ್ಕನೇ ಮನೆ ಅಧಿಪತಿಯೂ ಬುಧನೇ ಆಗಿ ಆ ಬುಧಾದಿತ್ಯ ಯೋಗದಲ್ಲಿರೋದು ಒಂದು, ನಾಲ್ಕರಲ್ಲಿ ಗುರು ಇರೋದು, ಶಿವ ಶುಭಗ್ರಹ ಜ್ಞಾನಕಾರಕ ಗ್ರಹ ನಾಲ್ಕರಲ್ಲಿರೋದು, ಮತ್ತು ಎರಡನೇ ಮನೆಯ ಅಧಿಪತಿ ಚಂದ್ರ ಲಗ್ನದಲ್ಲಿರೋದು, ಮತ್ತು ಇಲ್ಲಿ ಸಪ್ತಮಾಧಿಪತಿ ನಾಲ್ಕರಲ್ಲಿರೋದು ಕೇಂದ್ರ ಸ್ಥಾನದಲ್ಲಿ, ಮತ್ತು ಶುಕ್ರ ಇಲ್ಲಿ ಅಷ್ಟಮದಲ್ಲಿದ್ದಾನೆ. ಹನ್ನೆರಡನೇ ಮನೆ ಅಧಿಪತಿ ಪಂಚಮಾಧಿಪತಿ ಶುಕ್ರ ಅಷ್ಟಮದಲ್ಲಿದ್ದರೆ ಓಕೆ, ಅದೇನು ತೊಂದರೆ ಇಲ್ಲ. ಆದರೆ ಕೇತು ಇರೋದ್ರಿಂದ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಇರುತ್ತೆ, ಅದ್ರ ಬಗ್ಗೆ ಆಮೇಲೆ ಡಿಸ್ಕಸ್ ಮಾಡ್ತೀನಿ ನಾನು. ಆದರೆ ಎಜುಕೇಷನ್ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಿದ್ದ ವಿಚಾರ ಬಂದರೆ ವಿದ್ಯಾಕಾರಕ ಗ್ರಹಗಳಾದಂಥ ಬುಧ, ಗುರು, ಚಂದ್ರ ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ. ಬುಧಾದಿತ್ಯ ಯೋಗ ಬೇರೆ ಇದೆ. ಇವರು ನನಗೆ ತಿಳಿದಿರೋ ಪ್ರಕಾರ ಎಜುಕೇಷನ್ ಸ್ವಲ್ಪ ಉತ್ತಮ ಮಟ್ಟದಲ್ಲಿ ಇರುತ್ತೆ ಅನಿಸುತ್ತೆ. ಅವ್ರದ್ದು ಎಜುಕೇಷನ್ ಖಂಡಿತ ಮಾಡಲೇ ಇರಬೇಕು, ಮಾಡೇ ಇರಬೇಕು, ಮಾಡಿರ್ತಾರೆ. ಆ ರೀತಿ ಚೆನ್ನಾಗಿದೆ, ಯೋಗ ಚೆನ್ನಾಗಿದೆ. ಯಾಕಂದರೆ ಬುಧಾದಿತ್ಯ ಯೋಗ ಒಂಬತ್ತನೇ ಮನೆ ಉತ್ತಮ ಫಲ ಕೊಟ್ಟೇ ಕೊಡುತ್ತೆ. ಆದರೆ ಇಲ್ಲೇನಾಗಿದೆ ಅಂದರೆ ಇಲ್ಲಿ ಕುಜ ಬಂದು ಆರನೇ ಭಾವಕ್ಕೆ ಅಧಿಪತಿ ಆಗಿರ್ತಕ್ಕಂಥ ಕುಜ, ಆರನೇ ಭಾವಾಧಿಪತಿ ಕುಜ ಮತ್ತು ಹನ್ನೊಂದನೇ ಮನೆ ಬಾಧಕ ಸ್ಥಾನಾಧಿಪತಿ ಆದಂಥ ಕುಜ, ಲಾಭಸ್ಥಾನ ಬಾಧಕ ಸ್ಥಾನ ಅಂತೆಲ್ಲ ಕರಿತೀವಿ. ಈ ಹೌಸ್ಗೆ ಅಧಿಪತಿ ಆದಂಥ ಕುಜ ಬಂದು ಒಂಬತ್ತರಲ್ಲಿ ಮಾಂದಿ ಜೊತೆ ಇದ್ದಾನೆ. ಅದರಲ್ಲೂ ಬುಧನಿಗೆ ಶತ್ರು ಕುಜ. ಸೊ ಕುಜ ಈ ಒಂದು ಮಿಥುನ ಲಗ್ನಕ್ಕೆ ಅಷ್ಟು ಶುಭಕಾರಕನಲ್ಲ. ಸೊ ಹಂಗಾಗಿರೋದ್ರಿಂದ ಕುಜನು ಬುಧನಿಗೆ ಶತ್ರುತ್ವ ಇರೋದ್ರಿಂದ ಮಾಂದಿ ಜೊತೆಲಿರೋದ್ರಿಂದ ಸ್ವಲ್ಪ ಒಂಬತ್ತನೇ ಮನೆ ವಿಚಾರದಲ್ಲಿ ಅಂದರೆ ತಂದೆ ವಿಚಾರದಲ್ಲಿ, ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಆಗಿರ್ಬೋದು, ಒಂದು ಸ್ವಲ್ಪ ಅದೃಷ್ಟದ ವಿಚಾರದಲ್ಲಿ ಆಗಾಗ ಕೈ ಕೊಡ್ತಕ್ಕಂಥ ಚಾನ್ಸಸ್ ಬರ್ತದೆ.
ಆ ಮಾಂದಿ ಇರೋದ್ರಿಂದ, ಬುಧ ಶತ್ರು ಇರೋದ್ರಿಂದ ಒಂದು ಸ್ವಲ್ಪ ಫ್ಯಾಮಿಲಿ ವಿಚಾರದಲ್ಲಿ ತಂದೆ ಆಸ್ತಿ ಪಾಸ್ತಿ ಜೊತೆ ತೊಂದರೆ ಅಂತೂ ಇಲ್ಲ. ಒಳ್ಳೆಯ ಆಸ್ತಿ ಪಾಸ್ತಿ ವಿಚಾರ, ಭೂಮಿ ಯೋಗ ಎಲ್ಲ ಇದೆ. ಯಾಕೆಂದರೆ ನಾಲ್ಕನೇ ಮನೆ ಅಧಿಪತಿ ತ್ರಿಕೋಣ ಸ್ಥಾನದಲ್ಲಿದ್ದಾನೆ, ನಾಲ್ಕರಲ್ಲಿ ಗುರು ಇರೋದ್ರಿಂದ ಸ್ವಂತ ಮನೆ ಇರುತ್ತೆ, ಭೂಮಿ ಯೋಗ ಇರುತ್ತೆ ಖಂಡಿತ. ಎಲ್ಲ ಒಂದು ಅನುಕೂಲ ಗ್ರಹಗಳು ಮಾಡೇ ಮಾಡಿಕೊಡ್ತವೆ. ಆದರೆ ಇಲ್ಲಿ ಮಾಂದಿ ಮತ್ತು ಕುಜ ಇಲ್ಲಿ ಒಂಬತ್ತು ಆರನೇ ಮನೆ ಅಧಿಪತಿಯಾಗಿ ಕುಜ ಒಂಬತ್ತಕ್ಕೆ ಹೋಗಿದ್ದಾನೆ. ಸೊ ಆರನೇ ಮನೆ ಪತಿ ಅಧಿಪತಿಯಾಗಿ ಒಂಬತ್ತಕ್ಕೆ ಹೋಗಿರೋದ್ರಿಂದ ಮಾಂದಿ ಇರೋದ್ರಿಂದ ತಂದೆ ವಿಚಾರದಲ್ಲಿ ಆರೋಗ್ಯ ಸಮಸ್ಯೆ ಬರೋದು, ತಂದೆಯ ಜೊತೆ ಏನಾದರೂ ಸಣ್ಣ ಪುಟ್ಟ ಕಿರಿಕಿರಿ ಬರೋದು, ಅಥವಾ ಆಸ್ತಿ ಪಾಸ್ತಿ ವಿಚಾರದಲ್ಲಿ ಸಣ್ಣ ಪುಟ್ಟ ಲಿಟಿಗೇಷನ್ ಆಗೋದು, ಈ ಥರ ಸಮಸ್ಯೆಗಳು ಬರೋ ಚಾನ್ಸಸ್ ಇರ್ತದೆ. ಅದು ಆಮೇಲೆ ದೈವ ಒಂದು ಅದೃಷ್ಟ ಆಗಾಗ ಸ್ವಲ್ಪ ಕೈ ಕೊಡತಕ್ಕಂಥ ಚಾನ್ಸಸ್ಸು ಇರ್ತದೆ. ಇದೊಂದು ಸ್ವಲ್ಪ. ಆಮೇಲೆ ಒಂಬತ್ತನೇ ಮನೇಲಿ ಮಾಂದಿರೋದ್ರಿಂದ ಯಾವ್ದಾದ್ರು ಸಣ್ಣ ಪುಟ್ಟ ಪ್ರೇತ ಬಾಧೆನೋ ಈ ಥರ ಸಮಸ್ಯೆ ಬರ್ತದೆ. ಆದರೆ ಒಂಬತ್ತನೇ ಮನೇಲಿ ಬುಧ ಲಗ್ನಾಧಿಪತಿನೇ ಬುಧಾದಿತ್ಯ ಯೋಗದಲ್ಲಿರೋದ್ರಿಂದ ಈ ಎಲ್ಲ ಸಮಸ್ಯೆಗಳು ನಿಭಾಯಿಸ್ತಕ್ಕಂಥ ಒಂದು ಶಕ್ತಿ ಕೊಡ್ತಾರೆ, ಬುದ್ಧಿ ಕೊಡ್ತಾರೆ, ಜ್ಞಾನ ಕೊಡ್ತಾರೆ, ತಾಳ್ಮೆ ಕೊಡ್ತಾರೆ. ಸೊ ಅದರಿಂದ ನೀವು ಜಯಿಸ್ಕೋತೀರಾ, ಈ ಜಾತಕ ವ್ಯಕ್ತಿ ಅದರಿಂದ ಗೆದ್ದು ಬರ್ತಾರೆ. ಇನ್ನು ಎರಡನೇ ಲಗ್ನಕ್ಕೆ ಬರೋ ವಿಚಾರ ಬರೋದ್ರೆ ಲಗ್ನದಲ್ಲಿ ಧನಸ್ಥಾನಾಧಿಪತಿ ಚಂದ್ರ ಲಗ್ನದಲ್ಲಿ ಕೇಂದ್ರ ಸ್ಥಾನದಲ್ಲಿರೋದ್ರಿಂದ, ಕೇಂದ್ರ ಮತ್ತು ತ್ರಿಕೋಣ ಸ್ಥಾನ ಆಗಿರ್ತಕ್ಕಂಥ ಒಂದು ಸ್ಥಾನದಲ್ಲಿರತಕ್ಕಂಥ ಚಂದ್ರ ಉತ್ತಮವಾದಂಥ ಒಂದು ಜ್ಞಾನ, ಬುದ್ಧಿ, ಧನ ಸಂಪಾದನೆ ಮಾಡ್ತಕ್ಕಂಥದ್ದು, ಧನ ಶೇಖರಣೆ ಮಾಡ್ತಕ್ಕಂಥದ್ದು ಎಲ್ಲ ಯೋಗ ಖಂಡಿತ ಕೊಡ್ತಾನೆ ಚಂದ್ರ. ಮತ್ತು ಯಾವ ರೀತಿಯಲ್ಲಿ ಯಾವ ರೀತಿ ಮಾತಾಡಬೇಕು, ಏನು ಮಾತಾಡಬೇಕು ಅನ್ನೋ ಪ್ರಜ್ಞೆ ಕೊಡ್ತಾನೆ. ಆದರೆ ಎರಡನೇ ಮನೇಲಿ ರಾಹು ಇರೋದ್ರಿಂದ ಮಾತು ಸ್ವಲ್ಪ ಸ್ಲೋ ಆಗ್ತಕ್ಕಂಥದ್ದು, ಮಾತಲ್ಲಿ ತೊದಲು ಆಗ್ತಕ್ಕಂಥ, ಚಂದ್ರನಿಂದ ಉತ್ತಮ ಮಾತು ಪ್ರಜ್ಞೆ ಎಲ್ಲ ಬರುತ್ತೆ. ಆದರೆ ರಾಹು ಎರಡನೇ ಮನೆಗೆ ಬರೋ ಬಂದಿರೋದ್ರಿಂದ ಏನಾಗ್ತದೆ, ಸಣ್ಣ ಪುಟ್ಟ ಮಾತಿನಲ್ಲಿ ತೊಂದರೆ ಆಗೋದು, ಆ ಫೇಸಲ್ಲಿ ಸಣ್ಣ ಪುಟ್ಟ ಗಾಯ ಆಗ್ತಕ್ಕಂಥದ್ದು, ಮಾರ್ಕ್ ಆಗ್ತಕ್ಕಂಥದ್ದು, ಆಗಾಗ ದುಡ್ಡು ಕಳ್ತನ ಆಗ್ತಕ್ಕಂಥದ್ದು, ದುಡ್ಡು ಕಳ್ಕೊಳ್ತಕ್ಕಂಥದ್ದು, ದುಡ್ಡು ವೇಸ್ಟ್ ಆಗ್ತಕ್ಕಂಥ ಸಮಸ್ಯೆ ಬರ್ತದೆ. ಯಾರ ಜಾತಕದಲ್ಲಾಗಲಿ ರಾಹು ಎರಡನೇ ಮನೇಲಿದ್ರೆ ಏನಾದರೂ ಒಂದು ಬಾಯಿಗೆ ಸಂಬಂಧಪಟ್ಟಿದ್ದ ಹಲ್ಲಿನ ಸಮಸ್ಯೆ ಬರೋದು, ಹಲ್ಲು ನೋವು ಬರ್ತಕ್ಕಂಥದ್ದಾಗಿರ್ಬೋದು, ದುಡ್ಡು ವೇಸ್ಟ್ ಆಗ್ತಕ್ಕಂಥದ್ದು, ದುಡ್ಡು ಕಳೆದೋಗ್ಬಿಡ್ತಕ್ಕಂಥ ಸಮಸ್ಯೆ ಬರೋ ಚಾನ್ಸಸ್ ಇರ್ತದೆ ಎರಡನೇ ಮನೆ ಧನಸ್ಥಾನದಲ್ಲಿದೆ. ಮತ್ತು ಕುಟುಂಬದಲ್ಲಿ ಆಗಾಗ ಸಣ್ಣ ಪುಟ್ಟ ಕಲಹ ಆಗೋದು, ಜಗಳ ಆಗ್ತಕ್ಕಂಥ ಸಮಸ್ಯೆ ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಅದ್ರ ಬಗ್ಗೆ ಸ್ವಲ್ಪ ಇವ್ರು ಕಾಳಜಿ ವಹಿಸ್ಬೇಕಾಗ್ತದೆ. ಇದು ಎರಡನೇ ಭಾವದ್ದು. ಇನ್ನು ಮೂರನೇ ಭಾವದ ವಿಚಾರಕ್ಕೆ ಬರೋದಾದ್ರೆ, ಮೂರನೇ ಮನೆ ಅಧಿಪತಿ ಬುಧ ರವಿ ಸಾರಿ ರವಿ ಆ ಬುಧಾದಿತ್ಯ ಯೋಗದಲ್ಲಿರೋದ್ರಿಂದ ಸಹೋದರರು ಖಂಡಿತ ಅವರಿಗೆ ಯಾರು ಯಾರಾದ್ರು ಸಹೋದರರು ತಮ್ಮ ಅಥವಾ ತಂಗಿ ಅಥವಾ ಇರತಕ್ಕಂಥ ಚಾನ್ಸಸ್ ಖಂಡಿತ ಇರ್ತದೆ. ಅವರು ಉತ್ತಮ ಅಭಿವೃದ್ಧಿ ಇರ್ತದೆ ಖಂಡಿತ. ಇಲ್ಲಿ ಬುಧನಿಗೆ ರವಿ ಇಲ್ಲಿ ಬುಧಾದಿತ್ಯ ಯೋಗದಲ್ಲಿರೋದ್ರಿಂದ ಆ ಒಂದು ಬಾಂಧವ್ಯ, ಅಣ್ಣ ತಮ್ಮಂದ್ರ ಬಾಂಧವ್ಯ ಇಲ್ಲಿ ಏನಾಗ್ತದೆ, ಒಂದು ಸ್ವಲ್ಪ ಅಷ್ಟೊಂದು ಉತ್ತಮ ಇರೋದಿಲ್ಲ, ಅಷ್ಟೊಂದು ಮಧ್ಯಮ ಇರುತ್ತೆ, ಕಡಿಮೆ ಇರೋದಿಲ್ಲ, ಮಧ್ಯಮ ರೀತಿಯಲ್ಲಿ ಸಂಬಂಧ ಚೆನ್ನಾಗಿರುತ್ತೆ. ಯಾಕಂದರೆ ಕುಜ ಇಲ್ಲ ಬಾ ಹನ್ನೊಂದನೇ ಮನೆ ಅಧಿಪತಿಯಾಗಿ ಕುಜ ಶತ್ರುಕಾರಕನಾಗಿದ್ದಾನೆ. ಸೊ ದೊಡ್ಡ ಅಣ್ಣ ಅಥವಾ ದೊಡ್ಡ ಅಕ್ಕ ಯಾರಾದರೂ ಇದ್ದರೆ ಅವರಿಗೆ, ಹಿರಿಯರು ಯಾರಾದರೂ ಇದ್ದರೆ, ದೊಡ್ಡವ್ರಿಗಿಂತ ದೊಡ್ಡವರು, ಅವ್ರು ಸ್ವಲ್ಪ ಅವ್ರ ಹತ್ರ ಸ್ವಲ್ಪ ಸಣ್ಣ ಪುಟ್ಟ ಕಿರಿಕಿರಿ ಜಗಳ ವೈಮನಸ್ಸು ಇರುತ್ತೆ. ಚಿಕ್ಕ ಚಿಕ್ಕವ್ರ ಹತ್ರ ಚಿಕ್ಕ ತಮ್ಮ ಚಿಕ್ಕ ತಂಗಿ ಹತ್ರ ಅಷ್ಟು ಕನ್ಸ ಅಥವಾ ತೊಂದರೆ ಇರೋದಿಲ್ಲ ಇವರಿಗೆ.
ಈ ರೀತಿ ಅಣ್ಣ ತಮ್ಮಂದ್ರ ಬಾಂಧವ್ಯ. ಇನ್ನು ನಾಲ್ಕನೇ ಮನೆಯ ಪರಿಚಾರಕ್ಕೆ ಬರ್ತದೆ. ನಾಲ್ಕನೇ ಮನೆ ಅಧಿಪತಿ ಬುಧನೇ ಆಗಿ ಒಂಬತ್ತರಲ್ಲಿದ್ದಾನೆ, ಒಳ್ಳೆಯದು. ಗುರು ನಾಲ್ಕರಲ್ಲಿದ್ದಾರೆ, ತಾಯಿ ಆರೋಗ್ಯ, ತಾಯಿ ಒಂದು ಆರೈಕೆ, ತಾಯಿ ಪ್ರೀತಿ ಎಲ್ಲ ಖಂಡಿತ ಅವರಿಗೆ ಸಿಗೇ ಸಿಗುತ್ತೆ, ಅದೆಲ್ಲ ಚೆನ್ನಾಗಿದೆ. ಸ್ವಂತ ಮನೆ, ಸ್ವಂತ ಆಸ್ತಿ ಪಾಸ್ತಿ, ಪ್ರಾಥಮಿಕ ಶಿಕ್ಷಣ, ಎಜುಕೇಷನ್ ಎಲ್ಲ ಚೆನ್ನಾಗಾಗಿದೆ, ಅದೆಲ್ಲ ಏನು ತೊಂದರೆ ಇಲ್ಲ. ಇಲ್ಲಿ ಮತ್ತೆ ಶನಿ ಬಂದು ಅಷ್ಟಮಾಧಿಪತಿಯಾಗಿ ಒಂಬತ್ತನೇ ಮನೆ ಅಧಿಪತಿ ಗುರು ಜೊತೆ ಇರೋದ್ರಿಂದ, ಶನಿ ಗುರುಗೆ ಆ ಕನೆಕ್ಷನ್ ಬಂದಿರೋದ್ರಿಂದ, ಸೊ ಕೇಂದ್ರ ಸ್ಥಾನಾಧಿಪತಿ ಗುರು ಆಗಿರೋದ್ರಿಂದ ಒಂದು ಸ್ವಲ್ಪ ಶನಿಗೆ ಸಂಬಂಧಪಟ್ಟ ಫಲ ಎಲ್ಲ ಚೆನ್ನಾಗಿ ಪಡ್ಕೋತಾರೆ. ಅಷ್ಟಮಾಧಿಪತಿ ಆದ್ರೂ ಆಯುಷ್ ಆರೋಗ್ಯ ಎಲ್ಲ ವೃದ್ಧಿ ಮಾಡ್ಕೊಡ್ತಾನೆ ಗುರು ಕಡೆಯಿಂದ, ಅದೆಲ್ಲ ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ. ಆಗಾಗ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಪಟ್ಟು ತಾಯಿ ಕಾಡಿಸ್ಬೋದು. ಅದೇನು ಅವಾಗ ಎಜುಕೇಷನ್ ಸಣ್ಣ ಪುಟ್ಟ ವಯಸ್ಸಲ್ಲಿ ಏನಾದರೂ ಎಜುಕೇಷನ್ ಆಗ ಸ್ವಲ್ಪ ಡ್ರಾಪ್ ಆಗಿರ್ತಕ್ಕಂಥ ಚಾನ್ಸಸ್ ಇರ್ತದೆ. ಅದು ಬಿಟ್ಟರೆ ಏನು ತೀವ್ರವಾಗಿ ಏನು ತೊಂದರೆ ಇಲ್ಲ. ಗುರು ಬಲ ಏನ ಎಲ್ಲ ರೀತಿಯ ಒಂದು ಪ್ರಾ ಯಶಸ್ಸನ್ನು ಖಂಡಿತ ಕಾಣ್ತಾರೆ ಇವರು. ಇನ್ನು ಪಂಚಮ ಬಂದರೆ ಶುಕ್ರ ಬರ್ತಾನೆ. ಪಂಚಮಕ್ಕೂ ಮತ್ತು ಹನ್ನೆರಡಕ್ಕೂ ಶುಕ್ರ ಬಂದಿರೋದ್ರಿಂದ, ಶುಕ್ರ ಅಷ್ಟಮದಲ್ಲಿ ಕೇತು ಜೊತೆ ಇರೋದ್ರಿಂದ, ರಾಹು ನೋಡ್ತಾರೋದ್ರಿಂದ ಸಂತಾನದ ವಿಚಾರದಲ್ಲಿ ಸ್ವಲ್ಪ ಡಿಲೇ ಆಗಿರ್ಬೋದು ಇವ್ರಿಗೆ. ಮಕ್ಕಳು ಡಿಲೇ ಆಗಿರ್ಬೋದು, ಮದುವೆ ವಿಚಾರದಲ್ಲಿ ಒಂದು ಯಾವುದಾದ್ರು ಅಬಾರ್ಷನ್ ಆಗಿರ್ಬೋದು, ತಡವಾಗಿ ಮಕ್ಕಳಾಗಿರ್ತಕ್ಕಂಥ ಚಾನ್ಸಸ್ ಖಂಡಿತ ಇರ್ತದೆ ಇವ್ರಿಗೆ. ಮತ್ತು ಶುಕ್ರ ಅಷ್ಟಮದಲ್ಲಿದ್ದರೆ ಏನು ಆಯುಷ್ಯಗೆ ಏನು ತೊಂದರೆ ಕೊಡಲ್ಲ. ಆದರೂ ಕೇತು ಇರೋದ್ರಿಂದ ಆಗಾಗ ಸ್ವಲ್ಪ ಭಯ, ಆತಂಕ, ಏನಾದರೂ ಈ ಥರ ಸಮಸ್ಯೆಗಳು, ಇದಕ್ಕಿದ್ದಂಗೆ ಕೆಟ್ಟ ಕನಸು ಬೀಳೋದು, ಒಂದೊಂದು ಟೈಮ್ ನಿದ್ದೆಗೆ ನಿದ್ದೆಗೆ ತೊಂದರೆ ಆಗಿ ನಿದ್ದೆ ಬ ನಿದ್ರಾಭಂಗ ಆಗೋದು, ಈ ರೀತಿ ಸಮಸ್ಯೆಗಳು ಮೈಯಲ್ಲಿ ತುಂಬ ಒಂದೊಂದು ಟೈಮ್ ಪೈನ್ ಬ ಜಾಯಿಂಟ್ಸ್ ಪೈನ್ ಬರ್ತಕ್ಕಂಥ ಸಮಸ್ಯೆಗಳೆಲ್ಲ ಆಗೋ ಚಾನ್ಸಸ್ ಇರ್ತದೆ. ಪ್ರಮಾಣ ಬಿಟ್ಟರೆ ಇನ್ನೇನು ಅಷ್ಟೊಂದು ಕೆಟ್ಟದೇನು ಪ್ರಭಾವ ಇರೋದಿಲ್ಲ. ಆರನೇ ಮನೆ ವಿಚಾರ ಯಾವಾಗಲೇ ಹೇಳಿದ್ದೀನಿ, ಕುಜ ಆರನೇ ಮನೆ ಅಧಿಪತಿಯಾಗಿ ಮಾದೇ ಜೊತೆ ಇರೋದ್ರಿಂದ ಸ್ವಲ್ಪ ಇಲ್ಲಿ ತೊಂದರೆ ಇರ್ತದೆ. ಅಣ್ಣ ತಮ್ಮಂದ್ರ ಮಧ್ಯೆ, ಫ್ಯಾಮಿಲಿಯಲ್ಲಿ ಸಣ್ಣ ಪುಟ್ಟ ಕಿರಿಕಿರಿ ಮನಸ್ತಾಪಗಳು ಬರೋ ಚಾನ್ಸಸ್ ಇರ್ತದೆ. ಆಮೇಲೆ ಇಲ್ಲಿ ಏಳನೇ ಮನೆ ಸಪ್ತಮಾಧಿಪತಿ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಿದ್ದು. ಏಳನೇ ಮನೆ ಅಧಿಪತಿ ಗುರು ನಾಲ್ಕರಲ್ಲಿ ಕೇಂದ್ರ ಸ್ಥಾನದಲ್ಲಿರೋದ್ರಿಂದ ಉತ್ತಮ ಹೆಂಡತಿ, ಉತ್ತಮ ಕ ಒಂದು ಸಂಬಂಧ ಖಂಡಿತ ಅವ್ರಿಗೆ ಇದ್ದೇ ಇರುತ್ತೆ, ಅದೆಲ್ಲ ಏನು ತೊಂದರೆ ಇಲ್ಲ. ಇನ್ನು ಅಷ್ಟಮದಲ್ಲಿ ಕೆ ಶುಕ್ರ ಕೇತು ಏನು ಹೇಳಿದ್ದಾಯಿತು. ಆರೋಗ್ಯದ ವಿಚಾರದಲ್ಲಿ ಆಯುಷ್ ಇದ್ರೂ ಚೆನ್ನಾಗಿರುತ್ತೆ. ಆದರೆ ಸಣ್ಣ ಪುಟ್ಟ ಭಯ, ಆತಂಕ, ಜಾಯಿಂಟ್ಸ್ ಪೇನು, ಏನಾದರೂ ಇದ್ದಕ್ಕಿದ್ದಂಗೆ ನಿದ್ದೆಯಲ್ಲಿ ಕೆಟ್ಟ ಕನಸು ಬರೋದು, ಆ ಥರ ಭಯ ಆತಂಕ ಆಗೋದು, ನಿದ್ದೆ ಇರದೆ ಬರೋದು, ಈ ಥರ ಸಮಸ್ಯೆಗಳು ಬರೋ ಚಾನ್ಸಸ್ ಇರ್ತದೆ. ಓವರ್ ಎಕ್ಸಸ್ ಆಫ್ ಹೀಟಾಗಿ ಎಕ್ಸಸ್ ಆಫ್ ಹೀಟಾಗಿ ಪೈಲ್ಸ್ ಬರ್ತಕ್ಕಂಥದ್ದು, ಆ ಥರ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಾಗೋ ಚಾನ್ಸಸ್ ಇರ್ತದೆ. ಯಾಕಂದರೆ ಶನಿ ಅಷ್ಟಮಾಧಿಪತಿ ನಾಲ್ಕಲ ಗುರು ಜೊತೆ ಇರೋದ್ರಿಂದ, ಆರ ಶನಿನ ಕುಜ ಅಷ್ಟಮ ದೃಷ್ಟಿಯಿಂದ ನೋಡ್ತಾ ಇರೋದ್ರಿಂದ ಪೈಲ್ಸ್ ಮೂಲವ್ಯಾಧಿ ಅಂತೀವಲ್ಲ, ಆ ಥರ ಸಮಸ್ಯೆ ಬರೋ ಚಾನ್ಸಸ್ ಇರ್ತದೆ. ಅದ್ರ ಬಗ್ಗೆ ಕಾಳಜಿ ವಹಿಸ್ಬೇಕು ಇವರು. ಇನ್ನು ನವಾಂಶ kundali ಯಲ್ಲಿ ಇವರಿಗೆ ಲಗ್ನ ಬಂದು ವೃಶ್ಚಿಕ ಲಗ್ನ ಬರ್ತದೆ. ಲಗ್ನದಲ್ಲೂ ಚಂದ್ರ ಇದ್ದಾನೆ. ಭಾವಕುಂಡಲಿಯಲ್ಲೂ ಲಗ್ನದಲ್ಲಿ ಚಂದ್ರ ಇರೋದು, ನವಾಂಶದಲ್ಲೂ ಚಂದ್ರ ಇರೋದು. ಇನ್ನು ಚಂದ್ರ ನೀಚ ಆದ್ರೂ ಚಂದ್ರ ಲಗ್ನದಲ್ಲಿ ಎರಡು ಕಡೆ ಲಗ್ನದಲ್ಲಿ ಇರೋದ್ರಿಂದ ಸ್ವಲ್ಪ ಚಂದ್ರನ ಒಂದು ಕ ಉತ್ತಮ ಗುಣಗಳು, ಉತ್ತಮ ಅಂಶ ಇವರಿಗೆ ಸಿಕ್ಕೇ ಸಿಗುತ್ತೆ. ಇಲ್ಲಿ ಕುಜ ಒಂಬತ್ತರಲ್ಲಿದ್ದಾನೆ, ಇಲ್ಲಿ ಕುಜ ಮಕರ ರಾಶಿಯಲ್ಲಿ, ಅಲ್ಲಿ ಕುಂಭದಲ್ಲಿದ್ದರೆ ಇಲ್ಲಿ ಮಕರದಲ್ಲಿದ್ದಾನೆ, ಮೂರನೇ ಭಾವದಲ್ಲಿದ್ದಾನೆ. ಸೊ ಕುಜನಿಂದ ಒಂದಷ್ಟು ಒಳ್ಳೆಯ ಫಲ. ಇಲ್ಲಿ ಕೆಟ್ಟದಿದ್ರೂ ಅದು ಕಡೆಗೆ ಅಂಶಕುಂಡಲಿ ಕುಜ ಮಕರ ಕುಜನಾಗಿರೋದ್ರಿಂದ ಕುಜನಿಂದ ಒಳ್ಳೆಯ ಉತ್ತಮ ಫಲಗಳು ಖಂಡಿತ. ಮತ್ತೆ ಸ್ಟಾರ್ಟಿಂಗಲ್ಲಿ ತೊಂದರೆ ಆದ್ರೂ ಎಂಡಿಂಗ್ ಕೊನೆ ಕ್ಷಣದಲ್ಲಿ ಉತ್ತಮ ಫಲ ಕೊಟ್ಟೇ ಕೊಡ್ತಾನೆ.
ಅಂಶಕುಂಡಲಿಯಲ್ಲಿ ಅಂಥದ್ದೇನು ಕೆಟ್ಟ ಪ್ರಮಾಣ ಏನಿಲ್ಲ, ಕೆಟ್ಟದಿಲ್ಲ. ಕೇಂದ್ರ ಸ್ಥಾನದಲ್ಲಿ ಗುರು ಇದ್ದಾನೆ, ಶನಿ ಇದ್ದಾನೆ. ಸೊ ಏಳನೇ ಸಪ್ತಮದಲ್ಲಿ ರಾಹು ಜೊತೆಲಿ ಲಗ್ನದಲ್ಲಿರೋದು ಒಂದು ಸ್ವಲ್ಪ ಇದಾದ್ರೂ ಗುರು ಎಲ್ಲ ಇರೋದು ಸ್ವಲ್ಪ ಅನುಕೂಲ ಮಾಡಿಕೊಡ್ತಾರೆ. ಕೇಂದ್ರ ಸ್ಥಾನಾಧಿಪತಿಗಳಾಗಿ ಬಂದು ಕೂತಿದ್ದಾರೆ. ಪಂಚಮಾಧಿಪತಿಯಾಗಿ ಗುರು ಇಲ್ಲಿ ಕೇಂದ್ರದಲ್ಲಿರೋದು ಒಳ್ಳೆಯದೇ. ಇಲ್ಲೂ ಶುಕ್ರಾಷ್ಟಮದಲ್ಲಿದ್ದಾನೆ, ಇಲ್ಲೂ ಶುಕ್ರಾಷ್ಟಮದಲ್ಲಿರೋದು ಅದು ಏನು ತೊಂದರೆ ಇಲ್ಲ, ಆಯುಷ್ಯಗೆಲ್ಲ ಒಳ್ಳೇದಾಗ್ತದೆ. ಇಲ್ಲಿ ಒಂಬತ್ತರಲ್ಲಿ ರವಿ, ಬುಧ, ಕುಜ ಎಲ್ಲ ಒಂದೇ ಬಂದಿರೋದು ಸ್ವಲ್ಪ ಒಳ್ಳೆ ಉತ್ತಮನೇ, ಒಳ್ಳೆ ಯೋಗ ಎಲ್ಲ ಬರುತ್ತೆ. ಭೂಮಿ ಯೋಗ, ಆಸ್ತಿ ಪಾಸ್ತಿ ತಂದೆ ಕಡೆಯಿಂದೆಲ್ಲ ಚೆನ್ನಾಗಿರುತ್ತೆ, ಎಜುಕೇಷನ್ ಚೆನ್ನಾಗಿರುತ್ತೆ. ಆದರೆ ಹನ್ನೊಂದಕ್ಕೆ ಅಧಿಪತಿಯಾಗಿರ್ತಕ್ಕಂಥ ಕುಜ ಬುಧನ ಜೊತೆ ಇರೋದು, ಮಾಂದ್ಯ ಜೊತೆ ಇರೋದು ಸ್ವಲ್ಪ ದೊಡ್ಡ ಅಣ್ಣನ ಹಿರಿಯ ಅಣ್ಣ ತಮ್ಮನ ಮುಂದೆ ಸಣ್ಣ ಪುಟ್ಟ ಕಿರಿಕಿರಿ ಗಲಾಟೆ ಇರೋದು ಚಾನ್ಸಸ್ ಇರ್ತದೆ. ಮಾಂದ್ಯ ಇರೋದ್ರಿಂದ ಯಾವುದಾದ್ರೂ ಯಾರಾದರೂ ತೊಂದರೆ ಕೊಡೋದು ಭೂಮಿ ವಿಚಾರದಲ್ಲಿ, ಫ್ಯಾಮಿಲಿ ವಿಚಾರದಲ್ಲೆಲ್ಲ ಸ್ವಲ್ಪ ಸಮಸ್ಯೆಗಳಾಗತಕ್ಕಂಥ ಚಾನ್ಸಸ್ ಇರ್ತದೆ. ಇನ್ನು ಉದ್ಯೋಗದ ವಿಚಾರಕ್ಕೆ ಬರೋದಾದರೆ ಕರ್ಮಸ್ಥಾನಾಧಿಪತಿ ಗುರು ನಾಲ್ಕರಲ್ಲಿ ಶನಿ ಜೊತೆ ಇದ್ದಾನೆ, ಉತ್ತಮನೇ. ಆ ಒಳ್ಳೆಯ ಉದ್ಯೋಗ ಅಂತೂ ಖಂಡಿತ ಇರುತ್ತೆ, ಸಂಪಾದನೆ ಎಲ್ಲ. ಬಟ್ ಶನಿ ಅಷ್ಟಮಾಧಿಪತಿಯಾಗಿ ಕುಜ ನೋಡ್ತಾ ಇರೋದ್ರಿಂದ ಗುರುನ ಆಗಾಗ ಕೆಲಸ ಚೇಂಜ್ ಮಾಡ್ತಕ್ಕಂಥದ್ದು ಅಥವಾ ಕೆಲಸದಲ್ಲಿ ಇರೋದು ವರ್ಕ್ ಪ್ರೆಷರ್ ಬರುತ್ತೆ, ತುಂಬ ಒತ್ತಡ ಬರ್ತಕ್ಕಂಥದ್ದು, ಈ ರೀತಿಯ ಸಮಸ್ಯೆಗಳಾಗೋ ಚಾನ್ಸಸ್ ಇರ್ತದೆ. ಇವ್ರ ಜೀವನದಲ್ಲಿ ಪ್ರಯತ್ನ ಪಟ್ಟಿದ್ರೆ ರವಿ ಬುಧ ಯೋಗ ಇರೋದ್ರಿಂದ, ಗುರು ಹತ್ತನೇ ಮನೆ ಅಧಿಪತಿ ನಾಲ್ಕರಲ್ಲಿ ಬಂದಿರೋದ್ರಿಂದ, ಶನಿ ಜೊತೆ ಇರೋದ್ರಿಂದ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ಅನುಕೂಲವನ್ನು ಪಡ್ಕೋಬೋದು, ಸರ್ಕಾರಿ ಕೆಲಸದ ಸಂಬಂಧವನ್ನು ಪ್ರಯತ್ನ ಮಾಡ್ಬೋದು, ಇವ್ರು ಏನು ತೊಂದರೆ ಇಲ್ಲ. ಆದರೆ ಇಲ್ಲಿ ರವಿ ನೀಚ ಆಗಿದ್ದಾನೆ ಅಂಶಕುಂಡಲಿಯಲ್ಲಿ, ಇಲ್ಲಿ ಯೋಗದಲ್ಲಿದ್ರೂ ಇಲ್ಲಿ ನೀಚ ಆಗಿದ್ದಾನೆ. ಸೊ ರವಿಯ ಫಲ ಸ್ವಲ್ಪ ಕಡಿಮೆ ಆಯಿತು ಇವ್ರಿಗೆ. ಈ ರೀತಿ ಒಂದು ಜಾತಕ ಇದೆ. ಯೋಗಗಳು ಅಂತ ಏನು ಅಂತ ಉತ್ತಮವಾದಂಥ ಯೋಗ ಇಲ್ಲ. ಕೆ ನಾಲ್ಕರಲ್ಲಿ ಗುರು ಇರೋದು ಒಂದು ಒಳ್ಳೇದಾದರೆ, ಧನಸ್ಥಾನಾಧಿಪತಿ ಚಂದ್ರ ಲಗ್ನದಲ್ಲಿರೋದು ಒಂದು ಉತ್ತಮನೇ. ದುಡ್ಡು ಸೇವಿಂಗ್ಸ್ಗೆ, ದುಡ್ಡು ಕೂಡಿಡೋದಕ್ಕೆ ಅಥವಾ ದುಡ್ಡು ಇದು ಮಾಡೋದಕ್ಕೆ ಸ್ವಲ್ಪ ಅನುಕೂಲ ಆಗ್ತದೆ ಇದು. ಬಟ್ ರವಿ ಬುಧಾದಿತ್ಯ ಯೋಗ ಒಂದು ಉತ್ತಮ ಯೋಗ ಫಲ ಇದು. ಬುಧಾದಿತ್ಯ ಯೋಗದಲ್ಲಿರೋದು ಎಜುಕೇಷನು, ಜ್ಞಾನ, ಬುದ್ಧಿ, ಸಂಪಾದನೆಗೆಲ್ಲ, ವ್ಯವಹಾರಕ್ಕೆಲ್ಲ ಅನುಕೂಲ ಮಾಡಿಕೊಡುತ್ತೆ ಇದು, ಏನು ತೊಂದರೆ ಇಲ್ಲ. ಅಷ್ಟು ಬಿಟ್ಟರೆ ಇನ್ನಂತ ಏನೋ ಒಂದು ಉತ್ತಮವಾದಂಥ ಯೋಗ ಇಲ್ಲ, ಇರೋದ್ರಲ್ಲಿ ಸಾಧಾರಣವಾಗಿದೆ. ಆಯುಷ್ಯಗೆ ಏನು ತೊಂದರೆ ಇಲ್ಲ. ಆಗಾಗ ಆರೋಗ್ಯ ಸಮಸ್ಯೆ ಕಾಡಿಸುತ್ತೆ, ಎಕ್ಸಸ್ ಆಫ್ ಹೀಟ್ ಆಗೋದು, ಪೈಲ್ಸ್ ಆಗ್ತಕ್ಕಂಥದ್ದು, ಆತಂಕ ಬರೋದು, ಭಯ ಆಗ್ತದ್ದು, ನಿದ್ರಾ ಭಂಗ ಆಗೋದು, ತಕ್ಕ ಸಮಸ್ಯೆಗಳು ಬರೋ ಚಾನ್ಸಸ್ ಇರ್ತದೆ. ಅದ್ರ ಬಗ್ಗೆ ಸ್ವಲ್ಪ ವಿಶೇಷವಾಗಿ ಕಾಳಜಿ ವಹಿಸ್ಬೇಕು ಇವರು. ಇನ್ನು ಅದು ಬಿಟ್ಟರೆ ನಾನು ನಾರ್ಮಲ್ ಆಗಿದೆ. ಇದಿಷ್ಟು ಒಂದು ಸಂಪೂರ್ಣ, ಇದಿಷ್ಟು ಒಂದು ಸಣ್ಣ ಪ್ರಮಾಣದ ಜಾತಕ ವಿಮರ್ಶೆ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಅಭಿಪ್ರಾಯನ ಕಮೆಂಟ್ ಮಾಡಿ. ನಿಮ್ದು ಯಾವ ರಾಶಿ, ಯಾವ ನಕ್ಷತ್ರ, ಯಾವ ಲಗ್ನ ಅಂತ ನನಗೆ ಕಮೆಂಟ್ ಮಾಡಿ ಯಾರಾದರೂ ವಿಡಿಯೋ ನೋಡ್ತಾ ಇರೋರು.